ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಎಂಟನೇ ಗದ್ಯವಾದ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಗದ್ಯವನ್ನು ಕವಿ ಲಕ್ಷ್ಮೀನಾರಾಯಣಪ್ಪನವರು ಬರೆದಿದ್ದಾರೆ. ಕವಿ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಲಕ್ಷ್ಮೀನಾರಾಯಣಪ್ಪ. ಇವರ ಜನನ ಸಾವಿರದ ಎಂಟುನೂರ ಎಪ್ಪತ್ತು ಜನವರಿ ಇಪ್ಪತ್ನಾಲ್ಕು. ಇವರ ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಂದಳಿಕೆ. ಇವರ ಪೋಷಕರು ತಂದೆ ತಿಮ್ಮಪ್ಪಯ್ಯ, ತಾಯಿ ಮಹಾಲಕ್ಷ್ಮಮ್ಮ. ಇವರ ವೃತ್ತಿ ವ್ಯಾಯಾಮ ಶಿಕ್ಷಕರು ಹಾಗೂ ಕನ್ನಡ ಶಿಕ್ಷಕರಾಗಿದ್ದರು. ಇವರು ಬರೆದಂತಹ ಕೃತಿಗಳು ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ ಎಂಬ ಯಕ್ಷಗಾನ ಪ್ರಸಂಗಗಳು, ಶ್ರೀರಾಮ ಪಟ್ಟಾಭಿಷೇಕಂ ಎಂಬ ಕಾವ್ಯ, ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧಂ ಎಂಬ ಹಳೆಗನ್ನಡ ಗದ್ಯ ಕಾವ್ಯಗಳು. ಪ್ರಶಂಸೆ ಹೊಸಗನ್ನಡ ಅರುಣೋದಯ ಮುಂಗೋಳಿ. ಇವರ ಮರಣ ಸಾವಿರದ ಒಂಬೈನೂರ ಒಂದು ಫೆಬ್ರವರಿ ಹದಿನೈದರಂದು ನಿಧನರಾದರು. ಸಪ್ತಾಕ್ಷರಿ ಮಂತ್ರ ಗದ್ಯ ಭಾಗವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಸಂಪುಟ ಎರಡು ಇದರ ತ್ರಯೋದಶಾಶ್ವಾಸಂ ಅರಣ್ಯಕ ಮುನಿದರ್ಶನಂ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಅ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಬರೆಯಿರಿ. ಮೊದಲ ಪ್ರಶ್ನೆ, ರಾಘವನ ಯಜ್ಞಾಶ್ವ ಯಾರ ಆಶ್ರಮವನ್ನು ಹೊಕ್ಕಿತು? ಉತ್ತರ, ರಾಘವನ ಯಜ್ಞಾಶ್ವ ಅರಣ್ಯಕನೆಂಬ ಮುನಿಯ ಪುಣ್ಯಾಶ್ರಮವನ್ನು ಹೊಕ್ಕಿತು. ಪ್ರಶ್ನೆ ಎರಡು, ಮನೋರಮೆಯಲ್ಲಿ ಮೂಡಿದ ಸಂದೇಹವೇನು? ಉತ್ತರ, ಅರಣ್ಯಕ ಮುನಿಗೆ ಸಾವಿರಾರು ಸಂಖ್ಯೆಯಲ್ಲಿದ್ದ ಸೈನಿಕರಿಗೆ ಭೋಜನವನ್ನು ನೀಡಲು ಹೇಗೆ ಸಾಧ್ಯವಾಯಿತೆಂದು ಮನೋರಮೆಗೆ ಸಂದೇಹ ಮೂಡಿತು. ಪ್ರಶ್ನೆ ಮೂರು, ಮುನಿಗಳಲ್ಲಿರುವ ಮಂತ್ರದ ಶಕ್ತಿ ಯಾವುದು? ಉತ್ತರ, ಬೇಡಿದ ದ್ರವ್ಯಗಳನ್ನು ಕೂಡಲೇ ತಂದುಕೊಡುವ ಮಂತ್ರದ ಶಕ್ತಿ ಮುನಿಗಳಲ್ಲಿದೆ. ಪ್ರಶ್ನೆ ನಾಲ್ಕು, ತಪಸ್ವಿಗಳಿಗೆ ಬೇರೆ ಗೊಡವೆ ಇಲ್ಲದಿರಲು ಕಾರಣವೇನು? ಉತ್ತರ, ತಪಸ್ವಿಗಳಿಗೆ ಜಪದ ಶಕ್ತಿಯ ನೆರವು ಇರುವುದರಿಂದ ಬೇರೆ ಗೊಡವೆ ಇರುವುದಿಲ್ಲ. ಪ್ರಶ್ನೆ ಐದು, ಮುದ್ದಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು? ಉತ್ತರ, ಭವತಿ ಭಿಕ್ಷಾಂ ದೇಹಿ ಎನ್ನುವುದು ಮುದ್ದಣನಿಗೆ ಸಿದ್ಧಿಸಿದ ಮಂತ್ರ. ಮುಖ್ಯ ಪ್ರಶ್ನೆ ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಅರಣ್ಯಕ ಹೇಗೆ ಸತ್ಕರಿಸಿದನು? ಉತ್ತರ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನು ಸ್ವಾಗತಿಸಿ ಕೈಕಾಲುಗಳಿಗೆ ನೀರು ಕೊಟ್ಟು ಕುಳ್ಳಿರಿಸಿ ಒಳ್ಳೆಯ ಊಟವನ್ನು ಬಡಿಸಿ ಹೂವಿನಿಂದ ಸಿಂಗರಿಸಿ ಸುವಾಸನೆ ಭರಿತ ಶ್ರೀಗಂಧವನ್ನು ಹಚ್ಚಿ ಅವರೊಟ್ಟಿಗಿದ್ದು ಹಿತವಾಗಿ ಮಾತನಾಡಿ ಸತ್ಕರಿಸಿದನು.
ಪ್ರಶ್ನೆ ಎರಡು, ಕವಿಗಳಿಗೆ ಒಲಿದಿರುವ ಮಂತ್ರದ ಮಹಿಮೆ ಏನು? ಉತ್ತರ, ಕವಿಗಳು ತಮಗೆ ಒಲಿದಿರುವ ಒಂದು ಮಂತ್ರದಿಂದ ಸ್ವರ್ಗ, ಭೂಲೋಕ, ಪಾತಾಳವನ್ನು ನಾಶ ಮಾಡುವ, ಹೊಗಳುವ, ತೆಗಳುವ, ಕೊಳ್ಳುವ, ಆಳುವ, ತಾಳುವ, ಹೂಳುವ, ಹೇಳುವ, ಬಾಳುವ, ಶೃಂಗಾರವನ್ನು ವರ್ಣಿಸುವ ಶಕ್ತಿ ಇದೆ ಎಂದು ಮಂತ್ರದ ಮಹಿಮೆಯನ್ನು ವಿವರಿಸಿದ್ದಾರೆ. ಪ್ರಶ್ನೆ ಮೂರು, ಮುದ್ದಣನಿಗೆ ಒಲಿದ ಮಂತ್ರದ ಬಗ್ಗೆ ಮನೋರಮೆಯ ಪ್ರತಿಕ್ರಿಯೆ ಏನು? ಉತ್ತರ, ಮನೋರಮೆಯು ಮುದ್ದಣನಲ್ಲಿ ಮಂತ್ರದ ಬಗ್ಗೆ ಕೇಳಿದಾಗ ಮುದ್ದಣ ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳುತ್ತಾನೆ. ಆಗ ಮನೋರಮೆ ಅರೆಮುನಿಸಿನಿಂದ, ಹೋಗು ರಮಣ, ನಿನ್ನ ಮಾತನ್ನು ಕೇಳಿ ನಾನು ನಿಜವೆಂದು ಭಾವಿಸಿದ್ದೆ, ನೀನು ಈ ರೀತಿ ಕೊಂಕಿನ ಮಾತನ್ನು ಹೇಳುತ್ತೀಯ ಎಂದು ತಿಳಿಯಲಿಲ್ಲ, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಪ್ರತಿಕ್ರಿಯಿಸುತ್ತಾಳೆ. ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಮುದ್ದಣನು ಪರಿಹಾಸ ಮಾಡಿದನೆಂದು ಮನೋರಮೆಯು ಹೇಳಲು ಕಾರಣವೇನು? ಉತ್ತರ, ಮುದ್ದಣನು ಋಷಿಗಳಿಗಿರುವಂತೆ ತನಗೂ ಒಂದು ಮಂತ್ರವು ಒಲಿದಿದೆ ಎಂದು ಮನೋರಮೆಗೆ ಹೇಳುತ್ತಾನೆ. ಆಗ ಮಂತ್ರ ಯಾವುದೆಂದು ನಾನು ಹೇಳುತ್ತೇನೆ, ಆದರೆ ಆ ಮಂತ್ರವನ್ನು ನೀನು ಯಾರಿಗೂ ಹೇಳಬಾರದೆಂದು ಮನೋರಮೆಯ ಹತ್ತಿರ ಆಣೆ ಮಾಡಿಸಿಕೊಳ್ಳುತ್ತಾನೆ. ನಂತರ ತನಗೆ ಒಲಿದಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳುತ್ತಾನೆ. ಆಗ ಮನೋರಮೆ ನಿರಾಸೆಯಿಂದ, ನೀನು ಕೊಂಕಿನ ಮಾತನ್ನು ಈ ರೀತಿ ಹೇಳುತ್ತಿರುವೆ ಎಂದು ನನಗೆ ತಿಳಿಯಲಿಲ್ಲ, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಸಿಟ್ಟಿನಿಂದ ಹೇಳುತ್ತಾಳೆ. ಪ್ರಶ್ನೆ ಎರಡು, ಮುದ್ದಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಶತ್ರುಘ್ನಾದ್ಯರನ್ನು ಅರಣ್ಯಕ ಮುನಿಯು ಮೃಷ್ಟಾನ್ನ ಭೋಜನ ನೀಡಿ ಸತ್ಕರಿಸಿದ ಸಂಗತಿಯನ್ನು ಮನೋರಮೆ ತಿಳಿದು ಆಶ್ಚರ್ಯಪಡುತ್ತಾಳೆ. ಒಬ್ಬ ಋಷಿಗೆ ಇದು ಹೇಗೆ ಸಾಧ್ಯ ಎಂದು ಮನೋರಮೆ ಮುದ್ದಣನಿಗೆ ಕೇಳುವಳು. ಆಗ ಮುದ್ದಣ ಅವರಿಗೆ ಸಿಕ್ಕ ಮಂತ್ರದ ಶಕ್ತಿಯಿಂದ ಎಂದು ವಿವರಿಸುವನು. ಆಗ ಮನೋರಮೆ ಮುದ್ದಣನಿಗೆ ನೀವು ಸಹ ಆ ಮಂತ್ರದ ಶಕ್ತಿ ಪಡೆದುಕೊಳ್ಳಿ ಎನ್ನುವಳು. ಆಗ ಮುದ್ದಣ ಈಗಾಗಲೇ ಆ ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡಿದ್ದೇನೆ ಎನ್ನುವನು. ಆಗ ಮನೋರಮೆ ಅದು ಯಾವ ಮಂತ್ರ ಎಂದು ಕೇಳಿದಾಗ ಮುದ್ದಣ, ನಾನು ಆ ಮಂತ್ರವನ್ನು ಹೇಳುತ್ತೇನೆ, ಆದರೆ ನೀನು ಅದನ್ನು ಯಾರಿಗೂ ಹೇಳಬಾರದು ಎಂದು ಹೇಳುವನು. ಆಗ ಮನೋರಮೆ ದೇವರ ಮೇಲಾಣೆಗೂ ಹೇಳುವುದಿಲ್ಲ ಎಂದಾಗ ಮುದ್ದಣ ಭವತಿ ಭಿಕ್ಷಾಂದೇಹಿ ಎಂದು ಹೇಳುತ್ತಾ ಇದೇ ನನಗೆ ಸಿದ್ಧಿಸಿರುವ ಸಪ್ತಾಕ್ಷರಿ ಮಂತ್ರ ಎಂದು ಹೇಳುತ್ತಾನೆ. ಆಗ ಮನೋರಮೆ ನಿರಾಸೆಯಿಂದ, ನೀ ಹೇಳುವ ಮಾತು ನಿಜವೆಂದು ತಿಳಿದಿದ್ದೆ, ನಿನ್ನ ಕೊಂಕು ನುಡಿಯನ್ನು ನಾನು ಅರಿಯದಾದೆನು, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಹೇಳುವಳು.
ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ವಿವರಿಸಿ. ಮೊದಲ ಪ್ರಶ್ನೆ, ಶತ್ರುಘ್ನಾದ್ಯರನ್ನು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ ಮನೋರಮೆಯರ ಮಧ್ಯೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಅರಣ್ಯಕ ಮುನಿಯು ಶತ್ರುಘ್ನಾದ್ಯರನ್ನು ಮೃಷ್ಟಾನ್ನ ಭೋಜನ ನೀಡಿ ಸತ್ಕರಿಸಿದ ಸಂಗತಿಯು ಮನೋರಮೆಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿದ್ದ ಸೈನಿಕರಿಗೆ ಭೋಜನವನ್ನು ನೀಡಲು ಹೇಗೆ ಸಾಧ್ಯ ಎಂದು ಮುದ್ದಣನಿಗೆ ಮನೋರಮೆ ಕೇಳುತ್ತಾಳೆ. ಮುನಿಗಳ ಮಂತ್ರಶಕ್ತಿ ಅಪಾರವಾದದ್ದು. ಮುನಿಗಳಲ್ಲಿ ಒಂದು ಅಕ್ಷರ, ಎರಡು ಅಕ್ಷರ, ಮೂರು ಅಕ್ಷರ, ನಾಲ್ಕು ಅಕ್ಷರ, ಐದು ಅಕ್ಷರ, ಆರು ಅಕ್ಷರ ಹೀಗೆ ಅನೇಕ ಅಕ್ಷರಗಳುಳ್ಳ ಶಕ್ತಿಯ ಮಂತ್ರಗಳಿವೆ ಎಂದು ಮುದ್ದಣ ಹೇಳುವನು. ಆಗ ಮನೋರಮೆ ಮುದ್ದಣನಿಗೆ ನೀವೂ ಸಹ ಆ ಮಂತ್ರದ ಸಿದ್ಧಿಯನ್ನು ಪಡೆದುಕೊಳ್ಳಿ ಎಂದು ಹೇಳುವಳು. ಆಗ ಮುದ್ದಣ ನಾನೂ ಸಹ ಆ ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡಿದ್ದೇನೆ ಎನ್ನುತ್ತಾನೆ. ಯಾವ ಮಂತ್ರ ಹೇಳಿ ಎಂದು ಮನೋರಮೆ ಕೇಳಿದಾಗ ನಾನು ಆ ಮಂತ್ರವನ್ನು ಹೇಳುತ್ತೇನೆ, ಆದರೆ ನೀನು ಯಾರಿಗೂ ಹೇಳಬಾರದೆಂದು ಹೇಳುವನು. ಆಗ ಮನೋರಮೆ ಕುಲದೇವರ ಮೇಲಾಣೆಗೂ ಹೇಳುವುದಿಲ್ಲ ಎಂದು ಹೇಳುವಳು. ಆಗ ಮುದ್ದಣ ಭವತಿ ಭಿಕ್ಷಾನ್ ದೇಹಿ ಎಂಬುದು ಕವಿಗಳಿಗೆ ಸಿದ್ಧಿಸಿರುವ ಸಪ್ತಾಕ್ಷರಿ ಮಂತ್ರ ಎಂದು ಹೇಳುವನು. ಆಗ ಮನೋರಮೆ ನೀವು ಹೇಳುವ ಮಾತು ನಿಜವೆಂದು ತಿಳಿದಿದ್ದೆ, ಆದರೆ ನಿನ್ನ ಕೊಂಕು ನುಡಿಯನ್ನು ಅರಿಯದಾದೆನು, ನೀನು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ನಿರಾಸೆಯನ್ನು ವ್ಯಕ್ತಪಡಿಸುವಳು. ಪ್ರಶ್ನೆ ಎರಡು, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ ಎಂಬುದನ್ನು ಸಪ್ತಾಕ್ಷರಿ ಮಂತ್ರ ಪಾಠದ ಆಧಾರದಿಂದ ಸಮರ್ಥಿಸಿ. ಉತ್ತರ, ರಾಮಾಶ್ವಮೇಧ ಕೃತಿಯಲ್ಲಿ ಮುದ್ದಣ ಪರೋಕ್ಷವಾಗಿ ತನ್ನ ಬಾಳಿನ ಕಥೆಯನ್ನು ಬಿಚ್ಚಿಟ್ಟಿದ್ದಾನೆ. ಎಷ್ಟೇ ಕಷ್ಟಗಳಿದ್ದರೂ, ಮನಸ್ಸನ್ನೇ ಸುಡುವ ಚಿಂತೆಯಿದ್ದರೂ ನವಿರಾದ ಹಾಸ್ಯ ಅವುಗಳನ್ನು ಸ್ವಲ್ಪ ಕಾಲ ಮರೆಯುವಂತೆ ಮಾಡುತ್ತದೆ. ಶ್ರೀ ರಾಮಾಶ್ವಮೇಧಂ ಕೃತಿಯಲ್ಲಿ ಮಡದಿ ಮನೋರಮೆಯೊಡನೆ ಸಂವಾದದಲ್ಲಿ ನಿರತನಾದಾಗ ವ್ಯಕ್ತವಾಗುವ ಮಾತುಗಳು ಮುದ್ದಣನ ಕಷ್ಟಜೀವನದ ಪ್ರತೀಕವಾಗಿದೆ. ಪ್ರಕೃತ ಗದ್ಯ ಭಾಗದಲ್ಲಿ ಸಪ್ತಾಕ್ಷರಿ ಮಂತ್ರದ ಶ್ರೇಷ್ಠತೆಯ ನೆಪದೊಂದಿಗೆ ತನ್ನ ಹಾಗೂ ಅಂದಿನ ಕವಿಗಳ ದಾರಿದ್ರ್ಯವನ್ನು ಪರೋಕ್ಷವಾಗಿ ಮುದ್ದಣ ವ್ಯಕ್ತಪಡಿಸಿದ್ದಾನೆ. ಹೊರನೋಟಕ್ಕೆ ಕುತೂಹಲಕಾರಿಯೂ ಹಾಸ್ಯಮಯವೂ ಆಗಿದ್ದರೆ ಒಳಗೆ ದಾರುಣ ವ್ಯಥೆಯ ಕತೆ ಅಡಗಿಕೊಂಡು ಕರುಣಾರಸ ಅಂತರ್ಗತವಾಗಿ ಹರಿಯುವುದನ್ನು ಇಲ್ಲಿ ಕಾಣಬಹುದು. ಉ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲ ಸಂದರ್ಭ, ಎನಗಿದಚ್ಚರಿ ಎಂತುಟಾರ್ಥಂ. ಆಯ್ಕೆ. ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಮನೋರಮೆಗೆ ಮುದ್ದಣನು ರಾಮಾಶ್ವಮೇಧದ ಕಥೆಯನ್ನು ಹೇಳುವಾಗ ಅರಣ್ಯಕ ಮುನಿಯು ಶತ್ರುಘ್ನಾದ್ಯರನ್ನು ಮೃಷ್ಟಾನ್ನ ಭೋಜನದಿಂದ ಸತ್ಕರಿಸಿದ ರೀತಿಯನ್ನು ಹೇಳುವ ಸಂದರ್ಭದಲ್ಲಿ ಮನೋರಮೆ ಈ ಮೇಲಿನ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ: ಒಬ್ಬ ಋಷಿಯು ಸಾವಿರಾರು ಸಂಖ್ಯೆಯ ಸೈನಿಕರನ್ನು ಸತ್ಕರಿಸಿದ ಬಗೆಯನ್ನು ಕೇಳಿ ಮನೋರಮೆ ಆಶ್ಚರ್ಯಪಟ್ಟಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೆಯ ಸಂದರ್ಭ ಅಪ್ಪುದಪ್ಪುದು ತಪ್ಪೇಂ. ಆಯ್ಕೆ: ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಅರಣ್ಯಕ ಮುನಿಗಳು ಸಾವಿರಾರು ಸೈನಿಕರನ್ನು ಸತ್ಕರಿಸಿದ ಬಗೆಯನ್ನು ಮುದ್ದಣ ತಿಳಿಸಿದಾಗ ಮನೋರಮೆ ತಪಸ್ವಿಗಳಿಗೆ ಜಪದ ಶಕ್ತಿಯ ನೆರವು ಇರುವುದರಿಂದ ಬೇರೆ ಗೊಡವೆ ಇರುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಮುದ್ದಣ ಹೇಳುವನು. ಸ್ವಾರಸ್ಯ: ತಪಸ್ವಿಗಳಿಗೆ ಮಂತ್ರಗಳ ಶಕ್ತಿ ಇರುವುದರಲ್ಲಿ ತಪ್ಪೇನೂ ಇಲ್ಲ ಎಂದು ಮುದ್ದಣ ಸಮರ್ಥಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯ ಸಂದರ್ಭ ಎಮ್ಮವರೊಂದಿರಕ್ಕೆ ನಗುವ. ಆಯ್ಕೆ: ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಅರಣ್ಯಕ ಮುನಿಗಳು ತಮ್ಮ ಮಂತ್ರಶಕ್ತಿಯಿಂದ ಸಾವಿರಾರು ಸೈನಿಕರನ್ನು ಸತ್ಕರಿಸಿದ್ದಾರೆ ಎಂದು ಮುದ್ದಣ ಹೇಳಿದಾಗ ನೀವು ಸಹ ಈ ರೀತಿಯ ಮಂತ್ರಶಕ್ತಿಯನ್ನೇಕೆ ಪಡೆಯಬಾರದೆಂದು ಮನೋರಮೆ ಕೇಳಿದಾಗ ಮುದ್ದಣ ಮುಗುಳ್ನಗೆಯಿಂದ ಏನು, ನಮ್ಮಂತಹ ಕವಿಗಳನ್ನು ಕಂಡರೆ ನಗು ಬರುತ್ತದೆಯೇ ಎಂದು ಈ ಮೇಲಿನಂತೆ ಹೇಳುವನು. ಸ್ವಾರಸ್ಯ: ಹೊರನೋಟದಿಂದ ಹಾಸ್ಯಮಯವಾಗಿ ಕಂಡರೂ ಸಹ ಕವಿಗಳ ಪರಿಸ್ಥಿತಿಯ ದಾರುಣ ವ್ಯಥೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾಲ್ಕನೆಯ ಸಂದರ್ಭ ಸಾಲ್ಗುಮಿ ಪರಿಹಾಸಂ. ಆಯ್ಕೆ: ಈ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯಿಂದ ಆರಿಸಲಾಗಿರುವ ಸಪ್ತಾಕ್ಷರಿ ಮಂತ್ರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮುದ್ದಣ ತನಗೆ ಸಿದ್ಧಿಸಿರುವ ಮಂತ್ರ ಭವತಿ ಭಿಕ್ಷಾಂದೇಹಿ ಎಂದು ಹೇಳಿದಾಗ ಮನೋರಮೆ ನಿರಾಸೆಯಿಂದ ನೀವು ಕವಿಯೋ ಅಥವಾ ಹಾಸ್ಯಗಾರನೋ ಎಂದು ಹೇಳಿದಾಗ ಮುದ್ದಣ ಸಾಕು ಮಾಡು ಈ ಹಾಸ್ಯವನ್ನು ಎಂದು ಮೇಲಿನಂತೆ ಹೇಳುವನು. ಸ್ವಾರಸ್ಯ: ಮುದ್ದಣ ಮತ್ತು ಮನೋರಮೆಯ ಮಾತುಕತೆಯಲ್ಲಿ ನವಿರಾದ ಹಾಸ್ಯವು ಕಷ್ಟವನ್ನು ಮರೆಯುವಂತೆ ಮಾಡಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಉ ಮುಖ್ಯ ಪ್ರಶ್ನೆ: ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೃಷ್ಟಾನ್ನ ಇದು ಸವರ್ಣ ದೀರ್ಘ ಸಂಧಿ. ಒಡನಿರ್ದು ಇದು ಲೋಪಸಂಧಿ. ಕಾವ್ಯ ಕಬ್ಬ, ಆಶ್ಚರ್ಯ ಅಚ್ಚರಿ, ಮನ್ನಿಸಿ ಗೌರವಿಸಿ, ಭಾವಾನ್ನ ಇದರರ್ಥ ಶ್ರೀಗಂಧ.
ಕುವೆಂಪು ಕುಪ್ಪಳ್ಳಿ, ಮುದ್ದಣ್ಣ ನಂದಳಿಕೆ. ನಂತರ ಪ್ರಾಯೋಗಿಕ ಭಾಷಾಭ್ಯಾಸ. ಅ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಸಮಾಸ ಪದಗಳನ್ನು ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಚಳಿಗಾಲ, ಚಳಿಯ ಪ್ಲಸ್ ಕಾಲ, ಕರ್ಮಧಾರೆಯ ಸಮಾಸ. ಯಜ್ಞ ತುರಂಗ, ಯಜ್ಞದ ಪ್ಲಸ್ ತುರಂಗ, ತತ್ಪುರುಷ ಸಮಾಸ. ಬಾಯಿ ಉಪಚಾರ, ಬಾಯಿಯಿಂದ ಪ್ಲಸ್ ಉಪಚಾರ, ತತ್ಪುರುಷ ಸಮಾಸ. ಸವಿಗೂಳು, ಸವಿಯಾದ ಪ್ಲಸ್ ಕೂಳು, ತತ್ಪುರುಷ ಸಮಾಸ. ಮೃಷ್ಟಾನ್ನ, ಮೃಷ್ಟವಾದ ಪ್ಲಸ್ ಅನ್ನ, ಕರ್ಮಧಾರೆಯ ಸಮಾಸ. ಏಕಾಕ್ಷರಿ, ಏಕವಾದ ಪ್ಲಸ್ ಅಕ್ಷರಿ, ದ್ವಿಗು ಸಮಾಸ. ಪಂಚಾಕ್ಷರಿ, ಪಂಚಗಳಾದ ಪ್ಲಸ್ ಅಕ್ಷರಿ, ದ್ವಿಗು ಸಮಾಸ. ಮೂಜಗ, ಮೂರು ಪ್ಲಸ್ ಜಗ, ಇದು ದ್ವಿಗು ಸಮಾಸ. ಸಪ್ತಾಕ್ಷರಿ, ಸಪ್ತಗಳಾದ ಪ್ಲಸ್ ಅಕ್ಷರಿ, ದ್ವಿಗು ಸಮಾಸ. ಹಾಗಾದರೆ ಮಕ್ಕಳೇ, ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.